ಈ ಸ್ವತ್ತು ಪಡೆಯೋದಕ್ಕೆ ಸಾರ್ವಜನಿಕರು ಹರಸಾಹಸವನ್ನ ಪಡುವಂತಾಗಿದೆ. ಈ ಸ್ವತ್ತು ಪಡೆಯೋದು ಇರ್ಲಿ, ಅರ್ಜಿ ಹಾಕೋದಕ್ಕೂ ತೊಂದರೆಯಾಗಿದೆ. ಸಾರ್ವಜನಿಕರು ನಿತ್ಯ ಸರ್ಕಸ್ನ ಮಾಡ್ತಾನೆ ಇದ್ದಾರೆ. ಲಂಚ ಕೊಟ್ರೇನೆ ಕೆಲಸ ಆಗೋದು, ಇಲ್ಲ ಅಂದ್ರೆ ಅಧಿಕಾರಿಗಳು don't care ಪಾಲಿಸಿಯನ್ನ ಅನುಸರಿಸ್ತಾ ಇದ್ದಾರೆ. ಆಯುಕ್ತರ ಬಳಿ ಹೋಗೋಣ ಅಂದ್ರೆ ಅಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರೇ ಇರೋದಿಲ್ಲ. ಆಶ್ರಯ ಬಡಾವಣೆಗಳ ಜನರು ಸಹ ಪರದಾಡ್ತಾ ಇದ್ದಾರೆ. ಜನರಿಗೆ ಆಟ ಆಡಿಸ್ಬೇಡಿ ಅಂತ ಸರ್ಕಾರಕ್ಕೆ ಹೇಳಿದ್ರು ಅಧಿಕಾರಿಗಳು ಮಾತ್ರ ಆಟವಾಡಿಸೋದೇನೆ ಕಾರ್ಯವನ್ನಾಗಿ ಮಾಡ್ಕೊಂಡಿದ್ದಾರೆ. ಆಶ್ರಯ ಬಡಾವಣೆಯವರು ನೊಂದು ಹೋಗಿದ್ದಾರೆ. ಬ್ರೋಕರ್ ಹೋದ್ರೆ ಮಾತ್ರ ಕೆಲಸ ಆಗೋದು ಎಂದು ಸಾರ್ವಜನಿಕರು shivamogga ದ ಮಹಾನಗರ ಪಾಲಿಕೆಯ ಕಂದಾಯ ವಿಭಾಗದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೇಬಿಗೆ ಹಣ ಇಟ್ರೆ ಮಾತ್ರ ಇಲ್ಲಿ ಕೆಲಸ ಆಗೋದು ಅಂತ ಬಹಳಷ್ಟು ಜನರು ಹೇಳ್ತಾ ಇದ್ರು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ತಿರುಗಿ ನೋಡೋದೇನೆ ಇರ ತಿರುಗಿ ನೋಡ್ದಲೇ ಇರೋದು ದುರಂತನೇ ಸರಿ.
ಇವತ್ತು shivamogga ನಗರದಲ್ಲಿ ಈ ಸ್ವತ್ತು ಅನ್ನೋದು, ಈ ಸ್ವತ್ತನ್ನು ಮಾಡಿಸ್ಬೇಕು ಅನ್ನೋಂಥ ಸಾರ್ವಜನಿಕರು ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಪ್ರತಿ ದಿವಸ ತಿಂಗಳಗಟ್ಟಲೆ ಸ ಮಹಾನಗರ ಪಾಲಿಕೆಗೆ ಅಧಿಕಾರಿಗಳ ಮಹಾನಗರ ಪಾಲಿಕೆಗೆ ಅಲೆದಾಡುವಂಥ ಪರಿಸ್ಥಿತಿ ಬಂದಿದೆ. ಯಾಕೆಂದರೆ ಇವತ್ತು ರಿಜಿಸ್ಟ್ರು ಸ್ಟಾಪ್ ಮಾಡಿದ್ದಾರೆ. ಈ ಸ್ವತ್ತಾದರೆ ಮಾತ್ರ ಅಲ್ಲಿ ರಿಜಿಸ್ಟರ್ ಆಗುತ್ತೆ. ಹಾಗಾಗಿ ಇವತ್ತು ಈ ಸ್ವತ್ತಿಗೆ ಸಾರ್ವಜನಿಕರು ಅರ್ಜಿ ಹಾಕ್ತಿದ್ದಾರೆ. ಆದರೆ ಇಲ್ಲಿ ಈ ಸ್ವತ್ತು ಆಗ್ತಾ ಇಲ್ಲ. ಈ ಸ್ವತ್ತು ಅನ್ನೋದು ಅರ್ಜಿ ಹಾಕಿ ಏಳು ದಿವಸ ಸೆವೆನ್ ಡೇಸಲ್ಲಿ ಈ ಸ್ವತ್ತನ್ನು ಕೊಡಬೇಕು. ಆದರೆ ಇಲ್ಲಿ ಒಂದು ತಿಂಗಳು ಒಂದೊಂದು ತಿಂಗಳುಗಟ್ಟಲೆ ಆಗ್ತಾ ಇದೆ. ಎಲ್ಲೋ ಒಂದು ರೀತಿ ಅಧಿಕಾರಿಗಳ ಲೋಪದೋಷದಿಂದ ಇವತ್ತು ಈ ಸ್ವತ್ತು ಭಾಳಷ್ಟು ದೊಡ್ಡ ಸಮಸ್ಯೆ ಆಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಆ ಸಂದರ್ಭದಲ್ಲೇ ಈ ಪ್ರತಿ ಮನೆ ಮನೆಗೆ ಹೋಗಿ ಈ ಸ್ವತ್ತಿನ ಡಾಟಾವನ್ನು ಕಲೆಕ್ಟ್ ಮಾಡಿದರು. ಆದರೆ ಅದನ್ನು ನೆದೆಗುದಿಗೆ ಬಿದ್ದು ಬಿದ್ದಿತ್ತು. ಈಗ ರಿಜಿಸ್ಟ್ರ್ ಯಾವಾಗ ಸ್ಟಾಪ್ ಆಯಿತು, ಜ ಸಾರ್ವಜನಿಕರು ಅರ್ಜಿ ಹಾಕ್ತಾ ಇದ್ದಾರೆ. ಬಟ್ ಆದರೆ ಸಾರ್ವಜನಿಕರಿಗೆ ತ್ವರಿತಗತಿಯಲ್ಲಿ ಸೆವೆನ್ ಡೇಸಲ್ಲಿ ಏನು ಈ ಸ್ವತ್ತುಗಳನ್ನು ಕೊಡಬೇಕು, ಅಧಿಕಾರಿಗಳು ಅದನ್ನು ಕೊಡ್ತಾ ಇಲ್ಲ. ಕೂಡಲೇ ಮಹಾನಗರ ಪಾಲಿಕೆ ಆಯುಕ್ತರು, ಈ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಈ ಸ್ವತ್ತಿನ ಏನು ದೊಡ್ಡ ಸಮಸ್ಯೆ ಆಗಿದೆ ಇದನ್ನು ಕೂಡಲೇ ಬಗೆಹರಿಸಿ ಸಾರ್ವಜನಿಕರಿಗೆ ಏಳು ದಿವಸದೊಳಗೆ ಈ ಸ್ವತ್ತನ್ನು.
ಈ ಸ್ವತ್ತು ಪಡೆಯೋದಕ್ಕೆ ಸಾರ್ವಜನಿಕರು ಈಗ ಹರಸಾಹಸವನ್ನ ಪಡುವಂತಾಗಿದೆ. ಈ ಸ್ವತ್ತು ಪಡೆಯೋದು ಇರ್ಲಿ, ಅರ್ಜಿ ಹಾಕೋದಕ್ಕೂ ತೊಂದರೆಯಾಗಿದೆ. ಸಾರ್ವಜನಿಕರು ನಿತ್ಯ ಸರ್ಕಸನ್ನ ಮಾಡ್ತಾನೆ ಇದ್ದಾರೆ. ಲಂಚ ಕೊಟ್ರೇನೆ ಕೆಲಸ ಆಗೋದು, ಇಲ್ಲಾಂದ್ರೆ ಅಧಿಕಾರಿಗಳು don't care ಪಾಲಿಸಿಯನ್ನ ಅನುಸರಿಸ್ತಾ ಇದ್ದಾರೆ. ಆಯುಕ್ತರ ಬಳಿ ಹೋಗೋಣ ಅಂದ್ರೆ ಅಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರೇ ಇರೋದಿಲ್ಲ. ಆಶ್ರಯ ಬಡಾವಣೆಗಳ ಜನರು ಸಹ ಪರದಾಡ್ತಾ ಇದ್ದಾರೆ. ಈಗ ಜನರಿಗೆ ಆಟ ಆಡಿಸ್ಬೇಡಿ ಅಂತ ಸರ್ಕಾರಕ್ಕೆ ಹೇಳಿದ್ರು ಅಧಿಕಾರಿಗಳು ಮಾತ್ರ ಆಟವಾಡಿಸೋದನ್ನೇ ಕಾರ್ಯವನ್ನಾಗಿ ಮಾಡ್ಕೊಂಡಿದ್ದಾರೆ. ಆಶ್ರಯ ಬಡಾವಣೆಯವರು ನೊಂದು ಹೋಗಿದ್ದಾರೆ. ಬ್ರೋಕರ್ ಹೋದ್ರೆ ಮಾತ್ರ ಕೆಲಸ ಆಗೋದು ಎಂದು ಸಾರ್ವಜನಿಕರು shivamogga ಮಹಾನಗರ ಪಾಲಿಕೆಯ ಕಂದಾಯ ವಿಭಾಗದ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೇಬಿಗೆ ಹಣ ಇಟ್ರೆ ಮಾತ್ರ ಇಲ್ಲಿ ಕೆಲಸ ಆಗೋದು ಅಂತ ಬಹಳಷ್ಟು ಜನರು ಹೇಳ್ತಾ ಇದ್ರು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ತಿರುಗಿ ನೋಡದೆ ಇರೋದು ದುರಂತವೇ ಸರಿ.
ಈ ಸ್ವತ್ತು ಅಂದರೆ ನಗರದ ವ್ಯಾಪ್ತಿ ಒಳಗಿರುವ ನಗರ ಅಲ್ವೇಷನ್ ಆದವೆಲ್ಲ ಈ ಸ್ವತ್ತು ಆಗ್ತಾವೆ ಕರೆಕ್ಟಾಗಿ. ಈಗ ಗ್ರಾಮ ಪಂಚಾಯತಿಗಳು ಇದ್ದವೆಲ್ಲ ಮುಂಚೆ ಗ್ರಾಮ ಮಂಡಲ ಪಂಚಾಯತಿ ಇಪ್ಪತ್ನಾಲ್ಕು ಹಳ್ಳಿ ಸೇರಿಸಿದ್ರು ತೊಂಬತ್ತ್ಮೂರು ತೊಂಬತ್ನಾಲ್ಕನೇ ಇಸ್ವಿ ಒಳಗೆ. ಅವು ಅಷ್ಟು ಯಾವಕ್ಕೂ ಏನೂ ಇಲ್ಲ ಆಧಾರ ಪಂಚಾಯತಿ ಮೇಲೆ. ಪಂಚಾಯತಿ ಹಂಗಾಮಿ ಪಂಚಾಯತಿ ಒಳಗೆ ಅವಾಗೆಲ್ಲ ಇದು ಕಟ್ಟಕ್ಕೆ ಕಂದಾಯ ಕಟ್ಸ್ಕೊಳಕ್ಕೆ ಇದು ಮಾಡ್ಕೊಂಡ್ರು. ಅಂಥವೆಲ್ಲ ನಗರ ಪಾಲಿಕೆಗೆ ಸೇರ್ಸ್ಕೊಂಡ್ರು, ನಗರಸಭೆಗೆ ಸೇರ್ಸಿದ್ರು. ಈಗ ನಗರ ಪಾಲಿಕೆ ಆಗಿದೆ. ಅಂಥವ್ರಿಗೆ ಈ ಸ್ವತ್ತು ತಗೊಳಕ್ಕೆ ಯಾವ ಕಾರಣಕ್ಕೂ ಆಗ್ತಾಯಿಲ್ಲ, ಇಲ್ಲಿ ಮಾಡ್ಕೊಡಲ್ಲ ಇವರು. ಇಲ್ಲಿ ಓಡಾಡಿಸಿ ಓಡಾಡಿಸಿ ದಿವಸ ಬರ್ತಾರೆ, ಆ ರೆಕಾರ್ಡ್ ಕೇಳ್ತಾರೆ, ರೆಕಾರ್ಡ್ ತಂಬರ್ರಿ, ಮೂಲ ರೆಕಾರ್ಡ್ ತಂಬರ್ರಿ ಅಂದ್ರೆ ಎಲ್ಲಿಂದ ತರ್ತಾರೆ ಮೂಲ ರೆಕಾರ್ಡು? ರೆವಿನ್ಯೂ ಒಳಗದಾವೆ ಕೆಲವು. ಸರ್ವೆ ಇವ್ದು ಅಸೆಸ್ಮೆಂಟ್ ಮಾಡಿಲ್ಲ ಸರಿಯಾಗಿ ಇವರು, ಅಲ್ಲಿ ಯಾವ ಮಾಡಿಲ್ಲ. ಜನ ಕೇಳ್ರಿ, ಜನ ಎಲ್ಲಿ ತಂದು ಕೊಡ್ತಾರೆ ಅವರಿಗೆ? ಈ ಸ್ವತ್ತು ಕೊಡು ಅಂದ್ರೆ ಎಲ್ಲಿಂದ ಮಾಡ್ತಾರೆ ಅವ್ರು? ಪ್ರಾಪರ್ಟಿ ಕಾರ್ಡ್ ಇಲ್ದಲೇ ರಿಜಿಸ್ಟರ್ ಆಗಲ್ಲ ಇವತ್ತು. ಅವಾಗ ಪ್ರಾಪರ್ಟಿ ಕಾರ್ಡ್ ಕೇಳಿದ್ರು ಒಂದು ನಾಲ್ಕೈದು ಪಂಚಾಯತಿ ಕೈ ಬಿಟ್ಟರು ಅವಾಗ, ಅವು ಬೇಡ ಇವು ಬೇರೆದು ಮಾಡ್ರಿ ಅಂತ. ಈಗ ಈ ಸ್ವತ್ತು ಅರ್ಜಿ ಹಾಕಿ ಎರಡು ತಿಂಗಳಿಂದನೂ ಒದ್ದಾಡ್ತಾರೆ ಕೆಲವರು. ಇಲ್ಲಿ ಬರೀ ಓಡಾಡಿಸ್ತಾರೆ, ಸಂಜೆ ಹೋಗಿ ಕೆಲಸ ಬಿಟ್ಟು ಕಾಯ್ತಾರೆ ಜನ ಇಲ್ಲಿ ಪಾಪ ಈ ಸೊತ್ತು ಇದಕ್ಕೆ ಈ ಸ್ವತ್ತಿಗಾಗಿ. ಈಗ ಮುಂದೆ ಈ ಥರ ಆಗೋಕ್ಕಿಂತ ಸರ್ಕಾರ ಎಚ್ಚರಿಕೆ ಆಗ್ಬೇಕು. ಅದು ಯಾವ ಥರ ಮಾಡ್ಬೇಕು ಅನ್ನೋದು ಕಮಿಷನರ್ ಅವ್ರು ಕೂತ್ಕೊಂಡು ಹಳ್ಳಿಗಳು ಯಾವ ಥರ ಮಾಡ್ಕೊಬೇಕು. ಈಗ ಏನೋ ಇನ್ನೂ ಇಪ್ಪತ್ನಾಲ್ಕು ಮೂವತ್ತ್ನಾಲ್ಕು ಎಪ್ಪತ್ತು ಹಳ್ಳಿ ಸೇರ್ಸ್ಕೊಂತಾರಂತೆ, ಇದೇ ಇಷ್ಟ ಆಗೈತೆ. ಆ ಎಪ್ಪತ್ತು ಹಳ್ಳಿ ಕತೆ ಏನಾಗ್ತಾವೆ ಮುಂದೆ ಗೊತ್ತಿಲ್ಲ.
ಸರ್, ಆಶ್ರಯ ಬಡಾವಣೆಯ ಈ ಈ ಸ್ವತ್ತಿನ ವಿಷಯದಲ್ಲಿ ಜನಗಳು ಸುಮಾರು ಜನ ಓಡಾಡ್ತಾರೆ ಸರ್, ಅದರೊಳಗೆ ನಾವು ಓಡಾಡ್ತಾರೆ ಸರ್. ಈ ಆಸ್ತಿಯಲ್ಲಿ ಸರ್ಕಾರ ಒಂದು ವಿಷಯ ಹೇಳಿದೆ, ನೀವು ಅದು ಆದಷ್ಟು ಜನಗಳಿಗೆ ಆಟಾಡಿಸ್ಬೇಡಿ, ಜಲ್ದಿ ಕೆಲಸ ಮಾಡಿಕೊಡಿ ಅಂತ ಹೇಳಿದೆ. ಆದರೆ ಇಲ್ಲಿ ಆಸ್ತಿ ಅರ್ಜಿ ಹಾಕಬೇಕು ಅಂದರೆ ಕೆಲವೊಬ್ರು ಲಂಚ ತೊಗೊತಾರೆ ಅಂತ ನಮಗೂ ಗೊತ್ತಿದೆ ಸರ್, ಬೇರೆಯವ್ರದ್ದು ನಾವು ತಿಳ್ಕೊಂಡಿದ್ದೀವಿ. ಯಾಕಂದ್ರೆ ನಾನು ಓಡಾಡ್ತಾರನೆ, ಬಟ್ ನಾನು ಎಲ್ಲೂ ಲಂಚ ಕೊಟ್ಟಿಲ್ಲ. ಲಂಚ ತೊಗೊಂಡವ್ರು ಇಸ್ಕೊಂಡವರು ನನಗೆ ಅಲ್ಲ ಕೊಟ್ಟವ್ರು ಹೇಳ್ತಿರ್ತಾರೆ ನನಗೆ. ಈ ವಿಷಯವಾಗಿ ಕ ಇದು ಕೇಸ್ ವರ್ಕರ್ ಹತ್ರ ನಾವು ವಿಚಾರಿಸ್ವಿ ಸರ್, ಈಗ ಈಗೇನು ಪ್ರೆಸೆಂಟು ಅರ್ಜಿ ತೊಗೊತಿಲ್ಲ ಅಂತ ಹೇಳ್ತಾರೆ, ಅದು ಏನಕ್ಕೆ ಸರ್ ಅರ್ಜಿ ಯಾಕೆ ನಿಲ್ಸಿರ ಅಂತ ಕೇಳಿಕ್ಕೆ ಅವ್ರು ಅಂತಾರೆ, ಅರ್ಜಿ ನಿಲ್ಲಿಸಿಲ್ಲ, ನೈಜತೆ ಪರಿಶೀಲನೆ ಮಾಡಿ ಇದು ವರದಿ ಕೊಡಬೇಕು ಅಂತೇಳಿ ಆಶ್ರಯ ಬಡಾವಣೆಯಿಂದ ಇದು ಬೇಕು ಅಂತ ಕೇಳ್ತಾರೆ. ಆದರೆ ಆಶ್ರಯ ಆಶ್ರಯ ಬಡಾವಣೆಯಲ್ಲಿ ಹೋದವ್ರಂತೂ ಸುಮಾರು ಜನ ನೊಂದ್ಬಿಟ್ಟಾರೆ ಬಿಡ್ರಿ. ಯಾಕಂದರೆ ಅವ್ರಿಗೆ ಬೇಕಾದ್ದು ಅಲ್ಲಿ ದುಡ್ಡು ಸರ್. ಅಲ್ಲಿ ಶಶಿಧರು ವೆಂಕಟೇಶ್ ಅಂತ ಇದ್ದಾರೆ, ಆ ಇಬ್ಬರು ಅಧಿಕಾರಿಗೆ ದುಡ್ಡಿಲ್ದಲ್ಲೇ ಯಾವುದು ಕೆಲಸನೇ ಆಗಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಬ್ರೋಕರ್ಗಳು ಹೋದರೆ ಮಾತ್ರ, ಅವ್ರಿಗೆ ಬೇಕಾದಂಥ ಬ್ರೋಕರ್ಗಳು ಹೋದರೆ ಅವತ್ತಿನ ದಿವಸದಲ್ಲೇ ದೃಢೀಕರಣ ಇನ್ನೊಂದು ವಗೇರೆ ಕೊಡ್ತಾರೆ. ಬಟ್ ಈ ಆಸ್ತಿ ವಿಷಯದಲ್ಲಿ ಇವ್ರು ಎಷ್ಟು ನೈಜತೆ ಕೊಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಆಶ್ರಯ ಬಡಾವಣೆಯವರು ಸಾರ್ವಜನಿಕವಾಗಿ ಇದು ಪಬ್ಲಿಕ್ ನೋಟಿಫಿಕೇಷನ್ ಮಾಡಿದರು. ಹೆಂಗೆ ಅಂದರೆ ಇವನ ಹೆಸರಲ್ಲೇ ಈ ಆಸ್ತಿ ಇದೆ ಅನ್ನೋದು ವಿಷಯ ಇತ್ತು. ಇವ್ರ ಲಾಗಿನಿಂದ ಇವ್ರ ಲಾಗಿನಿಗೆ ಬರೋಕ್ಕೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಸರ್. ಇದೇ ವಿಷಯವಾಗಿ ಕಮಿಷನರ್ ಹತ್ರ ಮಾತಾಡೋಕೆ ಹೋದರೆ ಕಮಿಷನರ್ ಯಾವಾಗೂ ಸಿಗಲ್ಲ. ಕಮಿಷನರ್ ಎನಿ ಟೈಮ್ ಬ್ಯುಸಿ ಇರ್ತಾರೆ, ಏನಂತಲೂ ಕಾರಣ ಗೊತ್ತಿಲ್ಲ. ಮೂರು ಗಂಟೆ ಬರ್ರಿ ಬರ್ರಿ ಅಂತ ಹೇಳ್ತಾರೆ, ನಾಲ್ಕು ಗಂಟೆ ಬರ್ರಿ ಅಂತ ಹೇಳ್ತಾರೆ, ಆದರೆ ಕಮಿಷನರ್ ಯಾವಾಗೂ ಸಿಗೋದಿಲ್ಲ. ಇದು ಕಮಿಷನರು ಮೇಜರಾಗಿ ಇಲ್ಲಿ ಇದಕ್ಕೆ ಸಮಸ್ಯೆ ಅಂತ ನನಗೆ ಅನಿಸ್ಬಿಡೆ ಸರ್. ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡಬೇಕು. ಎರಡನೇದು ಉಸ್ತುವಾರಿ ಸಚಿವರದು ಕೈ ಅಂತಿರು, ಏನೇ ಆದರೂ ಸದಾ ಇದು ಉಸ್ತುವಾರಿ ಸಚಿವರು ಇವರನ್ನು ಗಮನಿಸಬೇಕು. ಸಾರ್ವಜನಿಕರು ಒದ್ದಾಡ್ತಾರೆ ಅಂದರೆ ಸಾರ್ವಜನಿಕರಿಂದನೇ ಈ ಸರ್ಕಾರ ಅಂದಮೇಲೆ ಸಾರ್ವಜನಿಕರ ಕೆಲಸ ಯಾಕೆ ಆಗ್ತಿಲ್ಲ ಅನ್ನೋದು ವಿಷಯವಾಗಿ ನಾನು ಮಾತಾಡಿದೆ ಸರ್.